ನಮಸ್ಕಾರ ಬಂಧುಗಳೇ, ಇದು ಕರ್ನಾಟಕ ರಾಷ್ಟ್ರ ಸಮಿತಿ ಸಾಗರ ತಾಲೂಕು ಸೋಷಿಯಲ್ ಮೀಡಿಯಾ ಚಾನೆಲ್ಗೆ ನಿಮಗೆ ಸ್ವಾಗತ. ಬಂಧುಗಳೇ, ಈಗ ನಾವು ಹೇಳಕೊರಟಿರೋದು ಎಸ್ ಪಿ ಎಂ ರಸ್ತೆಯ ಚರಂಡಿ ದುರ್ವ್ಯವಸ್ಥೆಯ ಕತೆ.
ನಾನು ನಿಮ್ಮ ನಾಗಭೂಷಣ್, ಕರ್ನಾಟಕ ರಾಷ್ಟ್ರ ಸಮಿತಿ ಪ್ರಧಾನ ಕಾರ್ಯದರ್ಶಿ, ಹಾಗೂ ನನ್ನ ಜೊತೆಗಿದ್ದಾರೆ ವೀರಭದ್ರ, ಕರ್ನಾಟಕ ರಾಷ್ಟ್ರ ಸಮಿತಿ ಅಧ್ಯಕ್ಷರು. ನಾವೀಗ ಎಸ್ ಪಿ ಎಂ ರಸ್ತೆಯಲ್ಲಿದ್ದೀವಿ ಸ್ನೇಹಿತರೆ. ಇಲ್ಲಿ ಒಂದು ಚರಂಡಿ ದುರ್ವ್ಯವಸ್ಥೆಯಿಂದ ಸಮಸ್ಯೆ ಆಗಿದೆ ಸ್ಥಳೀಯರಿಗೆಲ್ಲ. ಸುಮಾರು ವರ್ಷಗಳಿಂದ ಇದೇ ತರ ದುರ್ವ್ಯವಸ್ಥೆ ಇದ್ರೂನು ಇವ್ರು ಎಷ್ಟೇ ಸತಿ ನಗರಸಭೆಗೆ ಹೋಗಿ ಮನವಿ ಕೊಟ್ರು ಅದ್ರ ಬಗ್ಗೆ ಸ್ಪಂದಿಸ್ತಾ ಇಲ್ಲ. ಅದಕ್ಕೆ ಅವರು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಒಂದು ಮನವಿ ಕೊಟ್ಟಿದ್ರು, ನಮ್ಮ ಸ್ಪಂದ ನಮ್ಮ ಒಂದು ಬೇಡಿಕೆನ ಅವರು ಸ್ಪಂದಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾವಿಲ್ಲಿ ಈ ಜಾಗಕ್ಕೆ ಬಂದಿದ್ದೀವಿ. ಬನ್ನಿ ಸ್ನೇಹಿತರೆ, ನಿಮ್ಗೆ ಚರಂಡಿ ತೋರಿಸೋದ್ರ ಮುಖಾಂತರ ಯಾವ ತರ ದುರ್ವ್ಯವಸ್ಥೆ ಆಗಿದೆ ಅನ್ನೋದನ್ನ ಸ್ಥಳೀಯರಿಂದಾನೇ ಮಾತಾಡಿಸ್ತೀನಿ. ಸರ್ ನಮಸ್ತೆ. ಸರ್ ನಿಮ್ಮ ಹೆಸರು?
ಜಗದೀಶ್ ಕೋಳಿವಾಡ.
ನಮಸ್ತೆ ಸರ್. ಸರ್, ಇದು ಎಷ್ಟು ವರ್ಷದಿಂದ ಈ ತರ ಚರಂಡಿ ದುರ್ವ್ಯವಸ್ಥೆಯಲ್ಲಿದೆ ಸರ್?
ಹೆಚ್ಚು ಕಮ್ಮಿ ಒಂದು ಐವತ್ತು ಅರವತ್ತು ವರ್ಷದಿಂದಲೂ ಈ ಚರಂಡಿ ದುರಸ್ತಿ ಒಳಗೆ ಇದೆ. ಆ ಮನೆ ಒಳಗೆಲ್ಲ ಸೊಳ್ಳೆ ಒಂದೇ ಅಲ್ಲ, ಬಾಲ್ದ ಹುಳ ಸುತಃ ಮನೆ ಒಳಗೆ ಬಂದು ಹೋಗಿ ಬಹಳ ತೊಂದರೆ ಆಗ್ಬಿಟ್ಟಿದೆ. ಇದು ಎಷ್ಟು ಸಲ ನಾವು ಹೇಳಿದ್ರು ಸಹ ಇದ್ರ ಬಗ್ಗೆ ಯಾವುದೇ ಗಮನ ಕೊಡುವುದಿಲ್ಲ. ಯಾವ ತರ ಒಂದ್ ಸಲ ಹೇಳಿದ್ರೆ ಬಂದು ಹೋಗ್ತಾರೆ ಹೊರತು ಏನು ಕೆಲಸಗಳನ್ನು ಯಾವುದು ಆಗುವುದಿಲ್ಲ.
ಈಗ ನೀವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇದ್ರ ಬಗ್ಗೆ ಮನವಿ ಕೊಟ್ಟಿದ್ದೀರಾ?
ಕೊಟ್ಟಿದ್ದೇವೆ, ಬೇಕಾದ ಸಲ ಮನವಿ ಕೊಟ್ಟಿದ್ದೇವೆ, ಮಾಡಿಸ್ತೀವಿ ಅಂತ ಹೇಳಿ ಹೋಗ್ತಾರೆ. ಅವ್ರು ಬಂದಾಗ ಮತ್ತೆ ಹೋಗೋದೇ ಬಿಟ್ರೆ ಮತ್ತೆ ಯಾವ ಕೆಲಸನೂ ಇಲ್ಲಿ ಮಾಡುವುದಿಲ್ಲ.
ಸರ್ ನಿಮ್ಮ ಹೆಸರು?
ಚಂದ್ರಶೇಖರ್ ಅಂತ.
ಸರ್, ಇದು ಚರಂಡಿ ದುರ್ವ್ಯವಸ್ಥೆ ಬಗ್ಗೆ ಏನ್ ಹೇಳ್ತೀರಾ ಸರ್ ನೀವು?
ನಾವು ಹಿಂದೆ ಮೂರ್ ಮೂರ್ನಾಲ್ಕು ಸಲ ನಗರಸಭೆಗೆ ಹೋಗಿ ನಾನು ಕಂಪ್ಲೇಂಟ್ ಕೊಟ್ಟು ಬಂದಿದ್ದೆ. ಅವ್ರು ಆಯ್ತು ರೆಡಿ ಮಾಡ್ತೀನಿ ಅಂತ ಹೇಳಿದ್ರು. ಆದ್ರೆ ಏನಾಗಿದೆ ಅಂದ್ರೆ ಇದು ಮಣ್ಣು ಸೇರ್ಬಿಟ್ಟಿದೆ, ಹೋಳು ಹೋಳು ಸೇರ್ಕೊಂಡ್ಬಿಟ್ಟಿದೆ, ಮತ್ತೇನು ಇಲ್ಲ.
ಹ್ಮ್ ಹ್ಮ್
ಈ ಹೋಳು ತೆಗೆದ್ರೆ ಸಾಕಾಗ್ತಿತ್ತು, ಅದು ಮಾಡ್ತಾ ಇಲ್ಲ ಅವರು.
ನಮ್ ಕರ್ನಾಟಕ ರಾಷ್ಟ್ರ ಸಮಿತಿಗೂ ಸಹ ಅವ್ರು ಮನವಿ ಕೊಟ್ಟಿದ್ದಾರೆ. ನಾವು ಸಹ ನಗರಸಭೆಗೆ ಈ ತರ ದುರ್ವ್ಯವಸ್ಥೆ ಇದೆ, ಅದನ್ನ ಸರಿ ಮಾಡ್ಕೊಡಿ ಅಂತ ಮನವಿ ಕೊಟ್ಟಿದೀವಿ. ನಾವು ಕೊಟ್ಟ ಈಗ ಐದಾರು ದಿನ ಆಗಿದೆ, ಆದ್ರೂ ಅವ್ರು ಯಾರು ಸ್ಪಂದಿಸ್ತಾ ಇಲ್ಲ. ಹಾಗಾಗಿ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಸ್ಥಳೀಯರಿಗೆ ಇದ್ರ ಬಗ್ಗೆ ಯಾವ ತರ ನಿಮಗೆ ಸಮಸ್ಯೆ ಆಗ್ತಿದೆ ಅನ್ನೋದನ್ನ ಡಿ ಸಿ ಅವರ ಒಂದು ಗಮನಕ್ಕೆ ತರೋ ಉದ್ದೇಶದಿಂದ ಇದೊಂದು ವಿಡಿಯೋನ ಮಾಡ್ತಾ ಇದೀವಿ.
ಈಗ ಇದು ಸಮಸ್ಯೆ ಅಂದ್ರೆ ಪೂರಾ ಸಮಸ್ಯೆನೆ, ಅವ್ಯವಸ್ಥೆನೇ ಇದು. ಯಾಕಂದ್ರೆ ಅಲ್ಲಿ ಏರ್ ಮಾಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಆ ಅಷ್ಟು ನೀರೆಲ್ಲ ಇಲ್ಲಿ ಬರುತ್ತೆ, ಆ ಚರಂಡಿ ಹೋಗ್ತಾ ಇಲ್ಲ, ಗಲೀಜಾಗ್ಬಿಟ್ಟಿದೆ.
ಹ್ಮ್ ಹ್ಮ್
ಮತ್ತೆ ಈ ಹೋಟ್ಲದ್ದು ಎಲ್ಲ ಬಿಟ್ಟು ಗಲೀಜ್ ತುಂಬಾ ಗಲೀಜಾಗ್ತಾ ಇದೆ.
ಹ್ಮ್
ಅವರು ಏನು ಅದ್ರ ಬಗ್ಗೆ ಕ್ರಮ ತಗೊಳ್ತಾ ಇಲ್ಲ. ಹೋಟ್ಲ್ ಅವರು ಆಕ್ಚುಲಿ ಅವ್ರು ಮಾಡ್ಕೋಬೇಕಿತ್ತು, ಅದನ್ನ ಸರಿ ಮಾಡ್ಕೋಬೇಕು. ಅವ್ರದ್ದು ಗಲೀಜ್ ಹೋಗೋದಕ್ಕೋಸ್ಕರ ಅವ್ರು ಆದ್ರೂ ಏನಾದ್ರು ಮಾಡಿ ದಾರಿ ಮಾಡಿ ಅವರಾದ್ರೂ ಮಾಡ್ಕೊಡ್ಬೇಕಿತ್ತು, ಅದನ್ನ ಮಾಡಿಲ್ಲ ಅವರು.
ಹ್ಮ್
ಆ ಇದು ಈ ಮುನ್ ಇದು ಎಲ್ಲ ಹೋಳೆ ತುಂಬಿರೋದು, ಮಣ್ಣು ಸಿಕ್ಕಾಪಟ್ಟೆ ಕಾಣತ್ತಲ್ಲ, ಇಲ್ಲಿ ಚರಂಡಿನೇ ಇಲ್ಲ, ಇಲ್ಲಿ ಬರೇ ಮಣ್ಣೇ ಇದೆ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಹಾಗಾಗಿ ಅದು ಆದಷ್ಟು ಬೇಗ ಅವ್ರು ಬಂದು ಸರಿ ಮಾಡ್ಕೊಟ್ರೆ ಎಲ್ಲರಿಗೂ ಅನುಕೂಲ. ಈ ಮಳೆಗಾಲ ಅಲ್ಲದೆ ಇದ್ರು ಈ ಮಳೆಗಾಲ ಆಗಿದೆ, ಹಂಗಾಗಿ ಇಡೀ ಚರಂಡಿ ಇಡೀ ಚರಂಡಿ ನೀರೆಲ್ಲ ರೋಡ್ ಮೇಲೆ ಹೋಗ್ತಾ ಇದೆ ವಿನ ಆ ಚರಂಡಿ ಹೋಗ್ತಾ ಇಲ್ಲ. ಒಂದೊಂದು ಅಡಿ ನೀರು ನಿಲ್ಲತ್ತಿಲ್ಲ ಜೋರ್ ಮಳೆ ಬಂದಾಗ. ಹಾಗಾಗಿ ಏನಾದ್ರೂ ಮಾಡಿ ನಗರಸಭೆ ಆಗಿ ನಗರಸಭೆಯವರು ಏನಾದ್ರೂ ಮಾಡಿ ಮನ್ಸು ಮಾಡಿ ಇದನ್ನು ಕರೆಕ್ಟ್ ಮಾಡಿದ್ರೆ ನಾವೆಲ್ಲ ಅವ್ರಿಗೆ ಒಳ್ಳೆ ಎಲ್ಲ ರೀತಿಯಲ್ಲಿ ಸಪೋರ್ಟ್ ಮಾಡ್ತೀವಿ. ಸ್ಥಳೀಕರು ನಗರಸಭೆಯವರು ನಾವು ಒಳ್ಳೆ ರೀತಿ ಇದ್ ಮಾಡ್ತೀವಿ.
ಈಗ ನೀವು ಇಷ್ಟೆಲ್ಲ ಅರ್ಜಿಗಳನ್ನು ಕೊಟ್ಟಾಗ್ಲೂನು ನಗರಸಭೆಯವ್ರು ಬಂದು ಇಲ್ಲಿ ನಿಮ್ಮ ಸಮಸ್ಯೆನ ಕೇಳ್ತಿಲ್ಲ ಅಂತ ಹೇಳಿದ್ರೆ ಏನಿದ್ರ ಅಡಚಣೆ ಏನಿರ್ಬೋದು ಅಂತ ನಿಮ್ ಮನ್ಸಿಗೆ ಬರುತ್ತೆ?
ಅದ್ ಅದ್ ನಮ್ಗೆ ಅರ್ಥ ಆಗ್ತಾ ಇಲ್ಲ, ನಮ್ಗೆ ಗೊತ್ತಾಗ್ತಾ ಇಲ್ಲ, ನಮ್ಗೆ ಅರ್ಥ ಆಗ್ತಾ ಇಲ್ಲ ಯಾಕೆ ಹಿಂಗ್ ಮಾಡ್ತಾ ಇದಾರೆ ಅಂತ ಹೇಳಿ. ಆದ್ರೆ ಅವ್ರದ್ದೇನು ಅಂತ ಗೊತ್ತಾಗ್ತಾ ಇಲ್ಲ. ಅವ್ರು
ಯಾಕೆ ಅಂತ ಹೇಳಿದ್ರೆ ಈಗ ಎಲ್ಲರೂ ಇವ್ರ ಮನೆಯವರು ಈ ಕಡೆ ಮನೆಯವರು ಎಲ್ಲರೂ ಸೇರಿ ಒಂದು ನಗರಸಭೆಯವರಿಗೆ ಮನವಿನ ಕೊಟ್ಟಿರ್ತೀರಾ. ಆ ಉದ್ದೇಶಕ್ಕೆ ಮನವಿ ಕೊಟ್ಟಿದ್ದೀರಾ ಅನ್ನೋ ಉದ್ದೇಶಕ್ಕಾದ್ರೂ ಅವ್ರು ಬಂದು ನೋಡ್ಬೇಕಲ್ವಾ?
ಬಂದ್ ನೋಡು ಬಂದ್ ನೋಡ್ಕೊಂಡು ಇದ್ ಮಾಡ್ ಇದ್ ಮಾಡ್ಬೇಕಿತ್ತು.
ಹಾ, ಏನಾಗಿದೆ, ಏನ್ ಪರಿಸ್ಥಿತಿ? ಅಥವಾ ಒಂದು ಒಂದು ಕೆಲಸ ಮಾಡ್ಬಿಡಿ ನೀವು, ನೀವು ಯಾರಾದ್ರೂ ನಗರಸಭೆಗೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒಂದಿನ ನಿಮ್ಮಲ್ಲೇ ಉಳಿಸ್ಕೊಂಡ್ಬಿಡಿ. ಒಂದಿನ ನಿಮ್ಮಲ್ಲಿ ಉಳಿಸ್ಕೊಂಡು ಈ ತರ ವ್ಯವಸ್ಥೆ ಆಗಿದೆಯಲ್ಲ, ಒಂದ್ ದಿನ ಅವ್ರಿಗೆ ಇರಕ್ಕಾಗತ್ತಾ ಅಂತ ಕೇಳ್ಬೋದಲ್ವಾ?
ಕೇಳ್ಬೋದು, ನಾವು ಕೇಳ್ಬೋದು. ನಾವು ಅಲ್ಲ ಅಲ್ಲ ನಾವು ನಾವು ಹೌದು ಮಾಡ್ಬೇಕು.
ಒಂದು ಜಾಗ ಕೊಟ್ಬಿಡಿ ಅವ್ರಿಗೆ ಒಂದಿನ ಉಳಿಯೋದಕ್ಕೆ. ಜವಾಬ್ದಾರಿ ಅದು. ಈಗ ಬೇಜವಾಬ್ದಾರಿತನ ಎದ್ದು ಕಾಣ್ತಾ ಇದೆ ನಮ್ಮ ಸಾಗರದ ಆ ನಗರಸಭೆಯವ್ರದ್ದು ಬೇಜವಾಬ್ದಾರಿತನ ಎದ್ದು ಕಾಣ್ತಾ ಇದೆ ಅಲ್ವಾ?
ಹೌದು ಹಾಗಾಗಿ ಹೌದು, ನಾವು ನಾವು ಈಗ ಈ ಅಲ್ಲ ಹೌದು
ಈಗ ಇಷ್ಟು ವರ್ಷದಿಂದ ನೀವು ಈ ತರ ಚರಂಡಿ ದುರ್ವ್ಯವಸ್ಥೆ, ಆ ತರ ವಾಸನೆ, ಆ ತರ ನೀರ್ ನಿಂತಿರೋ ಹುಳ ಆಗಿದೆಯಪ್ಪ ಅದ್ರಲ್ಲಿ, ಅದನ್ನ ನೀವು ಮನೆ ಎದುರುಗಡೆ ಆ ಕ್ಲೀನ್ ಆಗಿ ಕ್ಲೀನ್ ಮಾಡ್ಬೇಕು ಅಂತ ಮನವಿ ಕೊಟ್ಟಾಗ ಅದಕ್ಕೆ ಸ್ಪಂದಿಸಿಲ್ಲ ಅಂತ ಹೇಳಿದ್ರೆ ಅವ್ರದ್ದು ಬೇಜವಾಬ್ದಾರಿ ಎದ್ದು ಕಾಣ್ತಾ ಇದೆ ಅಲ್ವಾ?
ಈಗ ಹೌದು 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 ಹೌದು. ಅಂದ್ರೆ ಈಗ ಹೊಸದಾಗಿ ಸ್ಯಾಂಕ್ಷನ್ ಮಾಡಿ ಹಿಂದೊಂದ್ಸಲ ಹೇಳಿದಾಗ ಹೊಸದಾಗಿ ಸ್ಯಾಂಕ್ಷನ್ ಆಗಿದೆ, ಸ್ಯಾಂಕ್ಷನ್ ಆಗಿದೆ ಬಿಟ್ಟಿದೆ ನಮ್ಗೆ ಗೊತ್ತಿಲ್ಲ. ಇಲ್ಲಿ ಚರಂಡಿ ಆಗಿದೆ ನಾವು ಮಾಡ್ತೀವಿ ಅಂದ್ರು. ನಾವು ಹೌದು ಅಂತ ಅಂದ್ರೆ ನಾವು ಏನ್ ಮಾಡಕ್ಕಾಗತ್ತೆ, ಹೆಚ್ಚಿಗೆ ಏನ್ ಮಾಡಕ್ಕಾಗತ್ತೆ? ನಾವು ನಂಬೋದು ಅವ್ರು ಮಾಡ್ಕೊಡ್ತಾರೆ ಅಂತ ಈಗ ಹೇಳಿದ್ರಷ್ಟೇ ನಾವು ನಂಬೋದೆ, ನಂಬ್ಕೊಂಡೇ ಇರೋದು.
ಅಲ್ಲ, ಈಗ ನೀವು ವರ್ಷ ವರ್ಷಾನ್ಗಟ್ಲೆಯಿಂದ ಈಗ ನಂಬ್ಕೊಂಡೇ ಬಂದಿದ್ದೀರಾ, ಆದ್ರೆ ನಿಮ್ಮ ಯಾವ ನಂಬಿಕೆನೂ ಅವ್ರು ಉಳಿಸ್ಕೊಳ್ತಾ ಇಲ್ಲ. ಈ ವರ್ಷಾನ್ಗಟ್ಲೆ ಆಗಿದೆ ಈಗ ನೀವು ನಂಬ್ಕೊಂಡ್ ಬಂದಿರೋದು, ಯಾವ ನಂಬಿಕೆನೂ ಅವ್ರು ಉಳಿಸ್ಕೊಳ್ತಾ ಇಲ್ಲ.
ಏನಾದ್ರು ಆದ್ರೆ ಇನ್ನೊಮ್ಮೆ ಮತ್ತೆ ನಾನು ಮತ್ತೆ ನಾ ಇವತ್ತು ಹೋಗ್ತೇನೆ, ನಾಳೆ ಹೋಗ್ತೇನೆ, ಮತ್ತೆ ಅವರಿಗೆ ವಿಷಯ ತಿಳಿಸ್ತೇನೆ.
ಈಗ ನಮ್ಮ ಅಲ್ಲ ಈಗ ನಮ್ಮ
ಅವ್ರು ಏನ್ ಮಾಡ್ತಾರೆ ನೋಡೋಣ. ಅಲ್ಲ ನೀವು ಅದಕ್ಕೆ ಹಂಗಾಗಿ ನಿಮ್ಮ ಹತ್ರ ನಾವು ಈಗ ಮೀಡಿಯಾಕ್ ಬಂದಿದ್ದಂಗ ಆಗಿದೆ ಅದು.
ಅಲ್ಲ ಈಗ ನಮ್ಮ ನಮ್ಮ ಒಂದು ಕರ್ನಾಟಕ ರಾಷ್ಟ್ರ ಸಮಿತಿಗೆ ಒಂದು ಮನವಿ ಕೊಟ್ಟಿದ್ದೀರಾ, ಇದ್ರ ಇದು ಕಂಪ್ಲೀಟ್ ಆಗಿದೆ, ಯಾವ ತರ ಸಮಸ್ಯೆ ಆಗಿದೆ ಏನಾಗಿದೆ ಅಂತ ಕಂಪ್ಲೀಟ್ ಆಗಿ ನಾವು ಸಮೇತನು ನಮ್ಮ ಲೆಟರೇಟ್ ಅಲ್ಲಿ ಬರೆದು ಬಿಟ್ಟು ನಗರಸಭೆಯವರ ಗಮನಕ್ಕೆ ತಂದಿದೀವಿ.
ಹೌದು.
ಈಗ ಐದ್ ದಿನ ಆಗಿದೆ, ನಿನ್ನೆನೆ ಸರಿ ಮಾಡ್ಕೊಡ್ತೀನಿ ಅಂತ ನಮ್ಮ ಹತ್ರ ಹೇಳಿದ್ರು ಅವ್ರು, ಆದ್ರೂ ಇನ್ನೂ ನೋಡಕ್ ಸಮೇತ ಅವ್ರು ಬಂದಿಲ್ಲ. ಆಯ್ತಾ? ಈಗ ನಿಮ್ಮ ಏರಿಯಾದ ಕೌನ್ಸಿಲರ್ ಬಗ್ಗೆ ಏನ್ ಮಾತಾಡ್ತೀರಾ? ಅವ್ರ ಜವಾಬ್ದಾರಿ ತಗೊಳ್ಬೇಕಲ್ವಾ?
ಏ ಅವ್ರು ಅವ್ರ ಜವಾಬ್ದಾರಿ ತಗೋಬೇಕು. ಅವ್ರ ಕೌನ್ಸಿಲರ್ ಈ ಕಡೆ ಎಲ್ಲ ಬರೋದಿಲ್ಲ, ಅವ್ರ ಗಂಡ ಬರ್ತಾನೆ, ಆ ಆ ಅಮ್ಮ ಬರೋದಿಲ್ಲ.
ಹ್ಮ್ ಹ್ಮ್ ಸರ್ ನಮಸ್ತೆ.
ಅವ್ರ ಗಂಡ ಬಂದು ಅಲ್ಲಿ ಇಲ್ಲೆಲ್ಲ ನೋಡ್ಕೊಂಡು ಹೋಗ್ತಾರೆ ವಿನಃ ಅಷ್ಟು ಬಿಟ್ರೆ ಮತ್ತೆ ಏನು ಇಲ್ಲಿ ಇಲ್ಲ.
ಸರ್, ನಿಮ್ಮ ಹೆಸರು? ಗಣಪತಿ ಅಂತ. ಓಕೆ ಸರ್, ಸರ್ ಏನಂತೀರಾ ಸರ್?
ಸರ್, ಈ ಒಂದು ಚರಂಡಿ ದುರ್ವ್ಯವಸ್ಥೆ ಬಗ್ಗೆ.
ಕೌನ್ಸಿಲ್ಗಳಿಂದ ಆಗೋ ಕೆಲಸ ಏನು ಆಗ್ತಾ ಇಲ್ಲ.
ಸರ್, ಇದು ಯಾವಾಗ್ಲೂ ನಾವಿಲ್ಲಿ ಆಟೋ ಡ್ರೈವರ್ಗಳು ಇಲ್ಲಿ ನೋಡ್ತಾ ಇರ್ತೀವಿ. ಮಳೆ ಬಂದಾಗ ಕೆಸರಿಂದ ಹಿಡಿದು ಗಲೀಜಿಂದ ಹಿಡಿದು ಪ್ರತಿಯೊಂದು ಆ ಚರಂಡಿಯಲ್ಲಿ ಹೋಗೋದೇ ಇಲ್ಲ, ರೋಡೇ ಚರಂಡಿ ಆಗಿದೆ. ಯಾವಾಗ್ಲೂ ನೋಡ್ತಾ ಇದ್ವಿ ಮಳೆಗಾಲದಲ್ಲಿ. ಅದು ರಿಪೇರಿ ಒಂದಿನ ಬರ್ತಾರೆ, ಒಂದ್ ಸ್ವಲ್ಪ ಮಾಡ್ತಾರೆ, ಸರಿ ಮುಗೀತು, ಮತ್ತೆ ಅದು ಚರಂಡಿಯಲ್ಲಿ ಮಣ್ಣು ಮುಚ್ಕೊಂಡ್ಬಿಡ್ತದೆ.
ಈ ಒಂದು ಆಟೋ ಚಾಲಕರ ಸಂಘದಿಂದ, ಅಂದ್ರೆ ನೀವಿಲ್ಲಿ ಆಟೋಗಳನ್ನ ನಿಲ್ಲಿಸ್ತಾ ಇರ್ತೀರಲ್ವಾ, ನಿಮ್ಗೂ ಸಮಸ್ಯೆ ಆಗತ್ತೆ ಇದು. ಇದರಿಂದ ನೀವೇನಾದ್ರೂ ನಗರಸಭೆಯವ್ರ ಗಮನಕ್ಕೆ ತಂದಿದ್ದೀರಾ?
ತುಂಬಾ ಸರಿ ಇವ್ರ ಜೊತೆಗೆ ಸಹಾಯ ಮಾಡಿ ಹೇಳಿದೀವಿ. ನಿಜವಾಗ್ಲೂ ಇಲ್ಲಿ ಕಾಲೇಜ್ ಹುಡುಗಿಯರು ಓಡಾಡ್ತಾರೆ, ನೀರು ವೆಹಿಕಲ್ ಹೋದಾಗ ಪೂರ್ತಿ ಜನರಿಗೆಲ್ಲ ನೀರು ಮೈ ಮೇಲೆ ಬರುತ್ತೆ, ಅದು ಗಲೀಜ್ ನೀರೆಲ್ಲ ಎಲ್ಲ ಹೇಳಿದ್ವಿ. ಆದ್ರೆ ಇಷ್ಟೆಲ್ಲ ನೋಡ್ತಾ ಇದ್ರು ಇಲ್ಲಿ ಎಷ್ಟೋ ಸರಿ ಬಂದ್ರು ಇದನ್ನ ಸರಿಯಾಗಿ ಮಾಡ್ತಾ ಇಲ್ಲ.
ಅದೇ ಈಗ ಮಳೆ ಲಿಮಿಟ್ ಅಲ್ಲಿ ಬರ್ತಾ ಇದೆ, ಆದ್ರೆ ಮಳೆಗಾಲದಲ್ಲಿ ಹೇಗ್ ಸರ್, ಹೇಗ್ ಸಮಸ್ಯೆನ ಹೇಗ್ ಎದುರಿಸ್ತಾ ಇದ್ದೀರಾ ನೀವು?
ಮಳೆಗಾಲದಲ್ಲಿ ಇಲ್ಲಿ ಕಷ್ಟ, ಓಡಾಡೋದೇ ಕಷ್ಟ ಆಗಿರ್ತದೆ. ಈ ಚರಂಡಿಯಲ್ಲಿ ಕೆಲಸಕ್ಕೆ ಕೆಸರು ನೀರು ಬರೋದ್ರಿಂದ ಗಾಡಿ ನಿಲ್ಸೋದು ಕಷ್ಟ. ಈ ದಾರಿಯಲ್ಲಿ ಓಡಾಡಲ್ಲ, ಸುಮಾರು ಒಂದಡಿ ನೀರು ಅರ್ಧ ಅಡಿ ನೀರು ಕೆಸರು ನೀರೇ ಮೇನ್ ರೋಡಲ್ಲಿ ಹೋಗ್ತಾ ಇರುತ್ತೆ. ಹಂಗೆ ತುಂಬಾ ಪ್ರಾಬ್ಲಮ್ ಆಗಿದೆ. ದಯವಿಟ್ಟು ಅವ್ರು ಅದನ್ನ ಕರೆಕ್ಟಾಗಿ ಮಾಡ್ಕೊಡ್ಬೇಕು.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಶಾಂತಾರಾಮ್ ಅಂತ ಹೇಳಿ.
ಸರಿ ಸರ್. ಸರ್, ಈಗ ಈ ಒಂದು ದುರ್ವ್ಯವಸ್ಥೆ ಬಗ್ಗೆ ಒಂದೆರಡು ಮಾತು ಹೇಳಿ ಸರ್.
ಈ- ಈ ರೋಡಿಗೆ ಸುಮಾರು ಈಗ ಐದು ವರ್ಷ ಆಯ್ತು ಇದೇ ಪದ. ರಸ್ತೆ ತಿರುಗಾಡುವಾಗ ಮೂಗ್ ಕಟ್ಕೊಂಡೇ ಹೋಗ್ಬೇಕು. ಮೂಗ್ ಕಟ್ಟದೆ ಒಬ್ರು ಹೋಗಲ್ಲ. ಮಳೆ ಬಂದಾಗೂ ಹೌದು, ಬೇಸಿಗೆಗೂ ಹೌದು, ಮೂಡ್ ಗಾಳಿ ಬರ್ತದೆ. ಅವಾಗ ಚಾ ಚಾ ಪತ್ತಿ ಇದು ಟೀ ಪುಡಿ ಹಾಕಿದ್ರೆ ಯಾವ ತರ ಸ್ಮೆಲ್ ಅಲ್ಲಿ ಹೋಗ್ತದೆಯಾ, ಆ ತರ ಸ್ಮೆಲ್ ಹೋಗ್ತಾ ಇರೋದು.
ಈಗ ನೀವು ಸ್ಥಳೀಯರ ಜೊತೆಗೆ ಸೇರ್ಕೊಂಡು ನಗರಸಭೆಗೆ ನೀವು ಸಮೇತ ಮನವಿ ಕೊಟ್ಟಿದ್ದೀರಾ ಅಲ್ವಾ?
ನಾವು ಅರ್ಜಿ ಹಾಕಿದ್ವಿ ಅರ್ಜಿ ಹಾಕಿದ್ವಿ, ಎಲ್ಲವೂ ಹಾಕಿ ಮಾಡಾಗಿದೆ. ಕೌನ್ಸಿಲರ್ಗೂ ಫೋನ್ ಮಾಡಿ ಮಾಡಿ ಸೋತು ಬಿಟ್ವಿ.
ಈ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಅಧ್ಯಕ್ಷರಿಗೆ ಮಾತಾಡ್ಸೋಣ ಬಂಧುಗಳೇ. ಆ ಬನ್ನಿ ಸರ್. ಸರ್, ಈಗ ಇಷ್ಟು ಜನ ಸೇರಿದ್ದಾರೆ, ಈ ಒಂದು ಚರಂಡಿ ದುರ್ವ್ಯವಸ್ಥೆ ಬಗ್ಗೆ ನಗರಸಭೆಯವರಿಗೆ ಮನವಿ ಕೊಟ್ಟರು ಇದ್ರ ಬಗ್ಗೆ ಯಾವುದೇ ರೀತಿ ಕ್ರಮ ಕೈಗೊಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು, ಈಗ ಇದ್ರ ಬಗ್ಗೆ ನೀವು ಕರ್ನಾಟಕ ರಾಷ್ಟ್ರ ಸಮಿತಿ ಅಧ್ಯಕ್ಷರಾಗಿ ಏನ್ ಹೇಳ್ತೀರಾ ಸರ್?
ನಾವು ಕೂಡ ಈ ಹಿಂದೆನೆ ಅವತ್ತು ಅರ್ಜಿ ಕೊಟ್ಟ ದಿನನೇ ಅವ್ರನ್ನ ಕರ್ಕೊಂಡು ಹೋಗಿ ನಗರಸಭೆಗೆ ಅರ್ಜಿ ಕೊಟ್ಟಿದೀವಿ. ಆ ನಂತರ ಸಂಬಂಧಪಟ್ಟ ಈಗ ಕುಂದುಕೊರತೆ ಅಂತ ಸಭೆ ಬರುತ್ತೆ, ಜನಸದ ಒಂದು ಆ್ಯಪ್ ಇದೆ, ಆ ಆ್ಯಪ್ ಅಲ್ಲೂ ಕೂಡ ಕಂಪ್ಲೇಂಟ್ ರೈಸ್ ಮಾಡಿದ್ವಿ. ಅವರು ಕೂಡ ಇವತ್ತು ಪಿ ಡಿ ಅವ್ರ ಗಮನಕ್ಕೆ ಹೋಗಿದೆ, ಪಿ ಡಿ ಅವ್ರಿಗೂ ಕೂಡ ಮಾತ್- ಮಾತಾಡಿದೀವಿ, ಇದನ್ನ ಆದಷ್ಟು ಬೇಗ ಸರಿಪಡಿಸ್ಕೊಡಿ ಅಂತ. ಅದ್ರ ಬಗ್ಗೆ ಸಂಬಂಧಪಟ್ಟ ನಮ್ಮ ನಗರಸಭಾ ಕಮಿಷನರ್ ಕೂಡ ಈಗ ನಾವು ಹೋಗ್ತಿದೀವಿ, ಹೋಗಿ ಅಲ್ಲಿ ಕೂಡ ಒಂದು ಲೈವ್ ಮಾಡ್ತೀವಿ. ಅಲ್ಲಿ ಏನಾಗಿದೆ, ಇದ್ರ ಬಗ್ಗೆ ಯಾಕೆ ಹಿಂಗ್ ಮಾಡ್ತಿದ್ರ, ಯಾಕೆ ಹಿಂಗೆ ಒಂದು ಕರ್ತವ್ಯ ಲೋಪ ಮತ್ತೆ ಇವ್ರ ಮೇಲೆ ಒಂದು ದುರ್ನಡತೆ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಕ್ಕೆ ಈಗ ಸದ್ಯದಲ್ಲಿ ನಾವು ಡಿ ಸಿ ಆಫೀಸ್ ವಿರುದ್ಧನೂ ಕೂಡ ಒಂದು ಪ್ರತಿಭಟನೆ ಹಮ್ಮಿಕೊಳ್ಳುವಂತ ಒಂದು ಸಾಧ್ಯತೆ ಇದೆ. ಹಾಗಾಗಿ ನೀವು ಇದೇ ಹಿಂದೆ ರೀತಿ ಮುಂದುವರೆದ್ರೆ ನಿಮ್ಮ ನಗರಸಭೆಗೆ ಬೀಗ ಹಾಕಿ ನಗರಸಭೆಯನ್ನು ಬೀಗ ಹಾಕಿ ಅಲ್ಲೇ ಪ್ರತಿಭಟನೆ ಮಾಡುವಂತ ಒಂದು ಸಾಧ್ಯತೆನೂ ಇದೆ. ಯಾಕಂದ್ರೆ ಇದು ಸರ್ಕಾರನೇ ಒಂದು ಆದೇಶ ಮಾಡಿದೆ. ಏನಪ್ಪಾ ಅಂತ ಹೇಳಿದ್ರೆ, ಈಗ ತುರ್ತು ಸಮಯ ಅಂದ್ರೆ ಏನಂದ್ರೆ ಈಗ ಚರಂಡಿ ವ್ಯವಸ್ಥೆ ಇರ್ಬೋದು, ಚರಂಡಿ ದುರಸ್ತಿ ಇರ್ಬೋದು, ಇವನ್ನೆಲ್ಲ ಇಮಿಡಿಯೇಟ್ಲಿ ಇಪ್ಪತ್ನಾಲ್ಕು ಗಂಟೆ ಒಳಗನೆ ವಿಷಯ ತಿಳಿದು ಇಪ್ಪತ್ನಾಲ್ಕು ಗಂಟೆ ಒಳಗನೆ ಮಾಡ್ಬೇಕಾಗಿರಂತ ವಿಷಯ ಆಗಿರುತ್ತೆ. ಅದನ್ನು ಬಿಟ್ಟು ಈ ನಮ್ಮ ಈಗ ಡಿ ಸಿ ಅವರಿಗೂ ಕೂಡ ಟ್ರೈ ಮಾಡಿದ್ವಿ, ಡಿ ಸಿ ಅವರು ಕೂಡ ಯಾಕೋ ಕಾರ್ಯ ಎತ್ತಾ ಇಲ್ಲ. ಹಾಗಾಗಿ ಇದನ್ನ ಈ ಸಂಬಂಧಪಟ್ಟ ಈಗ ನಮ್ಮ ಪಿ ಡಿ ಅವರಿಗೆ ಇನ್ನೊಂದ್ಸರಿ ಕಾಲ್ ಮಾಡಿ ಈ ವಿಷಯದ ಬಗ್ಗೆ ಒಂದ್ ಸ್ವಲ್ಪ ಮ- ಹೇಳ್ತೀವಿ. ಮತ್ತೆ ಅವರಿಗೂ ಕೂಡ ಈಗ ನಾವು ಟ್ಯಾಗ್ ಮಾಡಿದೀವಿ. ಈಗ ಇದನ್ನ ಮುಗಿಸ್ಬಿಟ್ಟು ಈಗ ನೆಕ್ಸ್ಟ್ ನಮ್ಮ ನಗರಸಭೆ ಕಮಿಷನರ್ ಎದುರಿಗೆ ಹೋಗಿ ಒಂದು ಲೈವ್ ಮಾಡಿ, ಯಾಕೆ ಸರ್ ಈ ತರ ಆಗಿದೆ, ಯಾಕೆ ನೀವು ಇದ್ರ ಬಗ್ಗೆ ಕ್ರಮ ಕೈಗೊಳ್ತಿಲ್ಲ ಅಂತ ನಾವು ಕೂಡ ಇದನ್ನ ಕೇಳ್ತೀವಿ. ಇದೇ ರೀತಿ ಯಾವುದೇ ಏರಿಯಾದಲ್ಲಿ ಆಗ್ಲಿ, ಯಾವುದೇ ಊರಲ್ಲಿ ಆಗ್ಲಿ, ಯಾರಿಗೂ ಕೂಡ ಈ ತರ ಸಮಸ್ಯೆ ಬಂದಾಗ ದಯವಿಟ್ಟು ನಮ್ಗೆ ಕರೆ ಮಾಡಿ. ನಾವು ಸಂಬಂಧಪಟ್ಟ ಅಧಿಕಾರಿಗಳು ತಲುಪಿಸೋ ಜವಾಬ್ದಾರಿ ನಮ್ದು. ಆಮೇಲೆ ಯಾರದೇ ಜ- ಮುಲಾಜಿಲ್ದ ಯಾವ ಅಧಿಕಾರಿನೇ ಆಗ್ಲಿ, ಎಂತ ದೊಡ್ಡ ಅಧಿಕಾರಿನೇ ಆಗ್ಲಿ, ಎಂತ ಪ್ರಭಾವಿ ಅಧಿಕಾರಿನೇ ಆಗ್ಲಿ, ಸಂಬಂಧಪಟ್ಟ ಇದು ಇಲಾಖೆ ಮತ್ತು ಸರ್ಕಾರದ ಗಮನಕ್ಕೆ ತಗೋ ಬಂದ್ಬಿಟ್ಟು ಅವರಿಗೆ ತಕ್ಕ ಆ, ಇದನ್ನ ಶ- ಶಿಕ್ಷೆ ಆಗೋ ತರ ಮಾಡೋದು ನಮ್ಮ ಕರ್ತವ್ಯ ಇದೆ. ಇವತ್ತು ಭ್ರಷ್ಟಾಚಾರ ನಿರ್ಮೂಲನೆ ದಿನ.
ಹೌದು.
ಅಲ್ವಾ?
ಹೌದು.
ಇವತ್ತು ಭ್ರಷ್ಟಾಚಾರ ನಿರ್ಮೂಲನೆ ದಿನ ಎದ್ದು ಕಾಣ್ತಿದೆ ಎಷ್ಟು ಭ್ರಷ್ಟಾಚಾರ ಅಂತೇಳಿ.
ಹೆಚ್ಚು ಹೆಚ್ಚು ಜನಸ್ನೇಹಿ ವಿಡಿಯೋಗಳನ್ನು ವೀಕ್ಷಿಸಲು ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.